1992ರಲ್ಲಿ ರಾಮ ಜನ್ಮಭೂಮಿಗಾಗಿ ಹೋರಾಟ ಮಾಡಿದಂಥ ಕರಸೇವಕರನ್ನ ಇಂದಿನ ರಾಜ್ಯ ಸರ್ಕಾರ ದೌರ್ಜನ್ಯವಾಗಿ ಅವರ ಮೇಲೆ ಇಲ್ಲ ಸಲ್ಲದ ಕಾನೂನನ್ನು ಪ್ರಕರಣ ದಾಖಲು ಮಾಡ್ತಿದೆ, ಅವರನ್ನ ಸೆರೆಮನೆಗೆ ಅಟ್ತಾ ಇದೆ. ಇವತ್ತು ಸಾಕಷ್ಟು ಆತಂಕ ಕರಸೇವಕರಲ್ಲಿ ಮೂಡ್ತಾ ಇದೆ. ಆ ಕರಸೇವಕರಿಗೆ ಮತ್ತು ಆ ಕುಟುಂಬಸ್ಥರಿಗೆ ಸಾಂತ್ವನ ಹೇಳ್ತಕ್ಕಂಥ ಕೆಲಸವನ್ನು ಶ್ರೀರಾಮ್ ಸೇನೆಯ ಮುಖ್ಯಸ್ಥರಂತ pramod mutalik ಮತ್ತು ಅವರ ಕಾರ್ಯಕರ್ತ ಪಡೆ ಮಾಡ್ತಾ ಇದೆ. ನಾವು ನೋಡ್ತಾ ಇರ್ಬೋದು, ರಾಮಚಂದ್ರ ಸಹ ಕಲಬುರಗಿ ಅವರ ಮನೆಯಲ್ಲಿದ್ದೇವೆ. ಇವತ್ತು ಸಾಕಷ್ಟು ಅವರಿಗೆ ಆತ್ಮಸ್ಥೈರ್ಯವನ್ನು, ಧೈರ್ಯವನ್ನು ತುಂಬಿದ್ದಾರೆ. ಮತ್ತು ಶ್ರೀಕಾಂತ್ ಪೂಜಾರಿ ಅವರ ನಿವಾಸಕ್ಕೆ ಹೋಗಿದಂಥ ಶ್ರೀ pramod mutalik ಅವರು ಏನೆಲ್ಲ ಅವರಿಗೆ ಧೈರ್ಯ ತುಂಬಿದ್ದಾರೆ ಮತ್ತು ರಾಜ್ಯ ಸರ್ಕಾರ ವಿರುದ್ಧ ವಾಗ್ದಾನ ಮಾಡಿದ್ದಾರೆ. ಅವರಿಗೆ ಅಭಯ ಹಸ್ತ ನೀಡಿದ್ದಾರೆ, ಯಾವುದೇ ಕಾರಣಕ್ಕೆ ಹೆದರಬೇಡಿ, ಯಾಕಂದರೆ ಇವತ್ತು ಒಂದು ಒಳ್ಳೆಯ ಕೆಲಸ ಆಗ್ತಾದೆ, ರಾಮ ಮಂದಿರ ಲೋಕಾರ್ಪಣೆ ಆಗ್ತದೆ. ಅಂತ ಸಂದರ್ಭದಲ್ಲಿ ನಿಮ್ಮ ಸೇವೆ ಎಂದಿಗೂ ಮರಿಲಾರದು. ಅದರಿಂದ ಅವರೆಲ್ಲ ಕುಟುಂಬಸ್ಥರು ಇವತ್ತು ನಾವು ನೋಡ್ತಾ ಇರುವುದೇ ನಮ್ಮ ಕರ್ನಾಟಕ ಜೊತೆ ಇದ್ದಾರೆ. ನಿಜಕ್ಕೂ ಇವತ್ತು ಒಂದು ದೊಡ್ಡ ಸಂತಸದ ಒಂದು ಕ್ಷಣ. ಆ ಸಂದರ್ಭದಲ್ಲಿ ಎಲ್ಲೋ ಒಂದು ಕಡೆ ಕರೆ ಛಾಯೆ ನಮ್ಮ ರಾಜ್ಯದಲ್ಲಿ ಮೂಡಿಸ್ತಕ್ಕಂಥ ಕೆಲಸವನ್ನು ರಾಜ್ಯ ಸರ್ಕಾರ ಮಾಡ್ತಾಯಿದೆ. ಅದಕ್ಕೋಸ್ಕರ ಪ್ರಮೋದ್ ಜಿ ನಮ್ಮ ಜೊತೆ ಇದ್ದಾರೆ ಮಾತನಾಡಲಿಕ್ಕೆ. ಏನೆಲ್ಲ ಧೈರ್ಯ ತುಂಬಿದ್ದಾರೆ ಮತ್ತು ರಾಜ್ಯ ಸರ್ಕಾರ ಇರ್ಬೋದು, ಇವತ್ತಿನ ಅಧಿಕಾರಿಗಳು ಕರಸೇವಕರ ಮೇಲೆ ಯಾವ ರೀತಿ ಪ್ರಕರಣ ದಾಖಲು ಮಾಡ್ತಾರೆ ಬಗ್ಗೆ ಮಾತನಾಡಿಸೋಣ ಅವ್ರ ಜೊತೆ. ಸೊ ಈಗಾಗಲೇ ಶ್ರೀಕಾಂತ್ ಪೂಜಾರಿ ನಿವಾಸಕ್ಕೆ ಹೋದ್ರಿ ಮತ್ತು ಈಗ ರಾಮಚಂದ್ರ ಕಾಟಗಾರ್ ಅವ್ರ ಮನೆಗೆ ಇದ್ದಾರೆ. ಅವರು A8 ಆರೋಪಿಯಾಗಿದ್ದಾರೆ. ಅವ್ರ ಮೇಲೆ ಈಗ ದೋಂಬಿ ಗಲಭೆ ಅಂತ ಪ್ರಕರಣ ದಾಖಲು ಮಾಡಿ ಜೈಲಿಗೆ ಅಟ್ಟಿದ್ದಾರೆ. ಏನು ಅನಿಸ್ತಾ ಇದೆ ನಿಮಗೆ ಎಲ್ಲ ಪ್ರಕರಣ?
ನೋಡಿ, ಈಗ ಶ್ರೀಕಾಂತ ಪೂಜಾರಿ ಅವರ ಮನೆಗೆ ಹೋಗಿ ಬಂದ ಮೇಲೆ ಅವರು ಭಯಗ್ರಸ್ತರಾಗಿದ್ದಾರೆ, ಆತಂಕದಲ್ಲಿದ್ದಾರೆ, ಬಿಡುಗಡೆ ಆಗುತ್ತೋ ಇಲ್ಲೋ ಅಂಥೇಳಿ. ನಮಗೆ ಹೊಟ್ಟೆಗೆ ಊಟ ಹಾಕ್ತಾ ಇರುವಂಥ ಪ್ರಮುಖ ವ್ಯಕ್ತಿನೇ ಇವತ್ತು ಜೈಲಿಗೆ ಹಾಕಿದ್ದಾರೆ, ಒಂದು ವಾರ ಆಯಿತು. ಮತ್ತು ಕಾಯಿಲೆ ಇದ್ದಾವೆ ಅವರಿಗೆ, ಆಕ್ಸಿಡೆಂಟ್ನಲ್ಲಿ ಎರಡೂ ಕೈ ಫ್ರ್ಯಾಕ್ಚರ್ ಆಗಿ ಹೊಲಿಗೆಗಳು ಬಿದ್ದಿದ್ದಾವೆ. ಸೊ ಅಂಥ ವ್ಯಕ್ತಿಗೆ, ಕಾಯಿಲೆ ಇದ್ದಂಥ ವ್ಯಕ್ತಿಗೆ ಅಮಾನುಷವಾಗಿ ಕಾಂಗ್ರೆಸ್ ಸರ್ಕಾರ ನಡ್ಕೊಂಡಿದ್ದ ರೀತಿ ಇದೆಯಲ್ಲ, ಇದು ಸರಿಯಲ್ಲ, ಇದು ಅಕ್ಷಮ್ಯ ಅಪರಾಧ ಮಾಡಿದಿರಿ, ತಪ್ಪು ಮಾಡಿದಿರಿ. ಸೊ ನಾನು ಹೇಳೋದು ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ ಹೇಳ್ತಾ ಇದ್ದೀನಿ. ಸೊ ಈ ರೀತಿಯ ಅಮಾನವೀಯ ಕೃತ್ಯವನ್ನು ಇನ್ನು ಎಂದೂ ಯಾವತ್ತಿಗೂ ಮಾಡೋಕ್ಕೆ ಹೋಗಬೇಡಿ. ಮತ್ತು ಇವರ ಟಾರ್ಗೆಟ್ ಇರೋದು ಅಪರಾಧಿಗಳು, ಕ್ರಿಮಿನಲ್ಸ್ ಅಲ್ಲ, ಇವರು ಟಾರ್ಗೆಟ್ ಇರೋದು ಹಿಂದೂ ಕಾರ್ಯಕರ್ತರು, ಹಿಂದೂ ರಾಮ ಭಕ್ತರನ್ನು. ಇವತ್ತು ಈ ಘಟನೆಯಿಂದನೇ ಗೊತ್ತಾಗತ್ತೆ ರಾಮ ಭಕ್ತರು ಹಿಂದೂಗಳ ಮೇಲೆ ಇವರ ದೌರ್ಜನ್ಯ ಇದೆ ಅಂತನ್ನುವಂಥದ್ದು ಗೊತ್ತಾಗ್ತಾ ಇದೆ.
ಈಗ 31 ವರ್ಷ ನಂತರ ಈ ಪ್ರಕರಣ ತೆಗೆದಿದ್ದಾರೆ. ಮತ್ತು ಜೊತೆಗೆ ಈ ಶ್ರೀಕಾಂತ್ ಪೂಜಾರಿ ಮೇಲೆ ಒಬ್ಬ ರೌಡಿ ಶೀಟರ್ ಅಂತ ಕರಿತಾ ಇದ್ದಾರೆ ಮುಖ್ಯಮಂತ್ರಿ ಆದಿಯಾಗಿ ರಾಜ್ಯ ಸರ್ಕಾರ. ಯಾಕೆ ಈ ರೀತಿ ಅಂತ ಒಂದು ರೀತಿ ಅವ್ರ ಮೇಲೆ ಗಂಭೀರ ಆರೋಪ ಮಾಡ್ತಿರೋದು ಮತ್ತು ಇಷ್ಟು ವರ್ಷಗಳ ಕಾಲ ನಂತರ ಯಾಕೆ ಈ ಪ್ರಕರಣ ವಾಪಸ್ ತೆಗೆದಿದೆ ಅನ್ನಿಸ್ತದೆ ನಿಮಗೆ?
ರೀ, ಮುಖ್ಯಮಂತ್ರಿ, ಗೃಹ ಮಂತ್ರಿ ಮತ್ತು ಅಬ್ಬಯ್ಯನವರು ಜನರ ದಾರಿ ತಪ್ಪಿಸ್ತಾ ಇದ್ದಾರೆ. ಈಗ ಅರೆಸ್ಟ್ ಮಾಡಿದ ಬಹಳ ದೊಡ್ಡ ತಪ್ಪು ಮಾಡಿದ್ದಾರೆ. ಅದನ್ನು ತಪ್ಪು ಮುಚ್ಕೊಳ್ಳೋಕ್ಕೆ ಇವನು ಕ್ರಿಮಿನಲ್ ಇದ್ದ, ಇವನು ರೌಡಿ ಇದ್ದ, ಇವನ ಮೇಲೆ ಅಷ್ಟು ಕೇಸ್ ಇದ್ದಾವೆ ಅಂತನ್ನುವಂಥ ದಾರಿ ತಪ್ಪಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ನನ್ನ ಹತ್ರ ಅವ್ರ ಮೇಲೆ ಕೇಸ್ ಇದ್ದಿದ್ದೆಲ್ಲ ಲೀಸ್ಟ್ ಇದೆ. ಒಂದೇ ಒಂದು ಕೇಸ್ ಚಾಲ್ತಿಯಲ್ಲಿಲ್ಲ, ಎಕ್ಸೆಪ್ಟ್ 92ರ ರಾಮ ಜನ್ಮಭೂಮಿದು ಹೋರಾಟದ ಕೇಸದು. ಅದು ಬಿಟ್ಟರೆ ಇನ್ನು ಯಾವುದೇ ಕೇಸು ಪೆಂಡಿಂಗ್ ಇಲ್ಲ. ನಿರ್ದೋಷ ಆಗಿ ಹೊರಗೆ ಬಂದಿದ್ದಾರೆ, ಅಪರಾಧಿ ಅಲ್ಲ, ಗುಂಡ ಅಲ್ಲ.
ಸೊ ಇದು ಮಾನ್ಯ ಸಿದ್ದರಾಮಯ್ಯನವರೇ, ನಿಮಗೆ ಗೊತ್ತಿರಲಿ, ಸುಮ್ಮನೆ ಏನೇನೋ ದಾರಿ ತಪ್ಪಿಸುವಂಥ ಕೆಲಸ ಮಾಡಬೇಡಿ. ಕ್ರಿಮಿನಲ್ ಅಲ್ಲ, ಗುಂಡಾ ಅಲ್ಲ, ರೌಡಿ ಅಲ್ಲ, ಇವನು ರಾಮ ಭಕ್ತರಿದ್ದಾರೆ. ಸೊ 92ರ ನಂತರದ ಕೇಸುಗಳನ್ನು ಕೋರ್ಟ್ಗೆ ಹೋಗಿದ್ದಾರೆ, ಜೈಲಿಗೆ ಹೋಗಿದ್ದಾರೆ ಮತ್ತು ನಿರ್ದೋಷ ಆಗಿ ಹೊರಗಡೆ ಬಂದಿದ್ದಾರೆ ಅವರು. ಸೊ ಅವರು ಅಪರಾಧಿ ಆಗುವುದಿಲ್ಲ, ಆರೋಪಿ ಆಗ್ತಾರೆ. ಸೊ ತಪ್ಪಿತಸ್ಥರಿದ್ದರೆ ಇಷ್ಟೊತ್ತಿಗೆ ಜೈಲಿನಲ್ಲಿ ಇರಬೇಕಾಗಿತ್ತು. ಸುಮ್ಮನೆ ಏನೋ ಹೇಳಿ ದಾರಿ ತಪ್ಪಿಸುವಂಥ ಕೆಲಸ ಮಾಡಬೇಡಿ ಅಂತನ್ನುವಂಥದ್ದು ಗೃಹ ಮಂತ್ರಿ ಅಬ್ಬಯ್ಯನವರಿಗೆ ಮತ್ತು ಮಾನ್ಯ ಮುಖ್ಯಮಂತ್ರಿಗೆ ನಾನು ಹೇಳ್ತಾ ಇದ್ದೀನಿ. ದಯವಿಟ್ಟು ಈ ರೀತಿಯ 30 ವರ್ಷದ ಹಿಂದಿನ ಕೇಸನ್ನು ಮಾನವೀಯತೆ ಹಿನ್ನೆಲೆಯಲ್ಲಿ ಯೋಚನೆ ಮಾಡಬೇಕು ವಿನಃ ಕ್ರೌರ್ಯದ ರಾಕ್ಷಸಿ ರೂಪದಲ್ಲಿ ಯೋಚನೆ ಮಾಡಬಾರ್ದು. ಇವರಲ್ಲೂ ಕೂಡ ಈಗ ರಾಮಚಂದ್ರ ಕಲಬುರ್ಗಿ ಅವ್ರ ಮನೆಯಲ್ಲಿದ್ದೀನಿ ನಾನು. ಸೊ ಅವರೆಲ್ಲ ಹೇಳಿದ್ ನೋಡಿದರೆ ಕಣ್ಣೀರು ಬರುತ್ತೆ. ಎಷ್ಟು ಭಯಾನಕ ಸ್ಥಿತಿ, ಊಟಕ್ಕೂ ಗತಿ ಇರಲಾರ್ದಂಥ ಪರಿಸ್ಥಿತಿಯಲ್ಲಿ ಅವರು ಹೋರಾಟವನ್ನು ಮಾಡಿದ್ದಾರೆ, ರಾಮನ ಸಲುವಾಗಿ ಹೋರಾಟ ಮಾಡಿದ್ದಾರೆ. ಇಂಥವ್ರ ಹೋರಾಟದಿಂದ ಇವತ್ತು ರಾಮನ ಜನ್ಮಭೂಮಿ ಅಲ್ಲಿ ದೇವಸ್ಥಾನ ಉದ್ಘಾಟನೆ ಆಗ್ತಾ ಇದೆ. ರಾಮನ ಗಲಭೆಯ ಸಮಯದಲ್ಲಿ ಮುಸ್ಲಿಮರನ್ನು ಅರೆಸ್ಟ್ ಮಾಡಿದ್ರು. ಆ ಗಲಭೆಯಲ್ಲಿ ಯಾಕೆ ಮುಸ್ಲಿಮರನ್ನ ನೀವು ಮುಟ್ತಾ ಇಲ್ಲ? ಮುಸ್ಲಿಮರು ಯಾಕೆ ರಿಓಪನ್ ಮಾಡ್ತಾ ಇಲ್ಲ? ಅವ್ರನ್ನ ಯಾಕೆ ಬಂಧಿಸ್ತಾ ಇಲ್ಲ? ಸೊ ಈ ನಿಮ್ಮ ಟಾರ್ಗೆಟ್ ಇರೋದು ಹಿಂದೂ ಕಾರ್ಯಕರ್ತರ ಮೇಲೆ, ಹಿಂದೂ ರಾಮ ಭಕ್ತರ ಮೇಲೆ ಅಂತನ್ನುವಂಥದ್ದು ಸ್ಪಷ್ಟವಾಗಿ ಆಯಿತು. ಸೊ ಇದು ಸರಿಯಲ್ಲ ಅಂತನ್ನುವಂಥದ್ದು ನಾನು ಹೇಳ್ತೀನಿ.
ಸರ್, BK Hariprasad ಭಾಳ ಗಂಭೀರ ಪ್ರಕರಣ ಇದು ಮಾಡ್ತಾರೆ, ಮತ್ತೆ ಗೋಧ್ರಾ ಹತ್ಯೆ ಪ್ರಕರಣ ಮತ್ತೆ ಮರುಕಳಿಸ್ತದೆ ಅಂತ.
ನೋಡಿ, ಗೋಧ್ರಾ ಘಟನೆ ಆದ ನಂತರ ಎಂಥ ದೇಶದಲ್ಲಿ ಅನಾಹುತ ಆಯಿತು ಅಂತನ್ನುವಂಥದ್ದು BK Hariprasad ಅವರಿಗೆ ಗೊತ್ತಿರಬೇಕು. ಗೋಧ್ರಾ ಘಟನೆ ಮುಸ್ಲಿಮರು ಒಂದು ಬೋಗಿಯಲ್ಲಿದ್ದಂಥ ಹಿಂದೂ ಕಾರಸೇವಕರನ್ನು ಬೆಂಕಿ ಹಚ್ಚಿ ಜೀವಂತ ಸುಟ್ಟರು. BK Hariprasad ಅವರೇ, ಮುಸ್ಲಿಂ ಗುಂಡಾಗಳು ಕಾರಸೇವಕರನ್ನು ಅಂದರೆ ನೀವು ಈ ಮರುಕಳಿಸತ್ತೆ ಅಂತಂದರೆ ಮುಸ್ಲಿಮರಿಗೆ ಪ್ರಚೋದನೆ ಕೊಡ್ತಾ ಇದ್ದಾರೋ ಅಥವಾ ಮುಸ್ಲಿಮರು ಯೋಜನೆ ಮಾಡಿದಾರೋ ಅದನ್ನು ನೀವು ಗೃಹ ಮಂತ್ರಿಯವರಿಗೆ ಕೂಡಲೇ ಎನ್ಕ್ವೈರಿ ಮಾಡಿ ಅವ್ರನ್ನ ನೀವು ಗೃಹ ಮಂತ್ರಿಯವ್ರಿಗೆ ತಿಳಿಸ್ಬೇಕು. ಅದನ್ನು ನಾನು ಗೃಹ ಮಂತ್ರಿಯವರಿಗೆ ಮಾನ್ಯ ಮುಖ್ಯಮಂತ್ರಿ ಹೇಳ್ತೇನೆ, BK Hariprasad ಅವ್ರನ್ನ ಬಂಧಿಸಿ ಕೂಡಲೇ ಅವ್ರನ್ನ ಎನ್ಕ್ವೈರಿ ಮಾಡಿ. ಎಂಥ ಗಂಭೀರ ಆರೋಪ ಇದು, ಗಂಭೀರ ವಿಚಾರ ಇದು. ಹೇಳಿಕೆಯನ್ನು ನೀವು ಬೀದಿಯಲ್ಲಿ ಹೇಳೋದಲ್ಲ, ಬಹಿರಂಗವಾಗಿ ಹೇಳೋದಲ್ಲ. ಇದನ್ನು ಕೂಡಲೇ ಗೃಹ ಮಂತ್ರಿಗೆ, ಕೇಂದ್ರ ಸರ್ಕಾರಕ್ಕೆ ತಿಳಿಸ್ಬೇಕಿದು. ಸೊ ಅದು ಬಿಟ್ಟು ನೀವು ಹೆದರಿಸುವಂಥ ರಾಮಸೇವಕರನ್ನ ಅಥವಾ ಹಿಂದೂಗಳನ್ನು ಹೆದರಿಸುವಂಥ ಕೆಲಸವನ್ನು ಮಾಡೋಕ್ಕೆ ಹೋಗಬೇಡಿ ಅಂತನ್ನುವಂಥದ್ದು BK Hariprasad ಅವ್ರಿಗೆ ಹೇಳ್ತಾ ಇದ್ದೇನೆ.
ಸರ್, ಈಗ ಅಲ್ಲಿ ಟೌನ್ ಪೊಲೀಸ್ ಸ್ಟೇಷನ್ ಇನ್ಸ್ಪೆಕ್ಟರ್ ಮೇಲೆ ಹಿಂದೆ ಸರ್ಕಾರ ನಿಂತಿದೆ, ಅವನು ಯಾವುದೇ ಕಾರಣಕ್ಕೂ ಅಮಾನತು ಮಾಡಲ್ಲ ಮತ್ತು ಯಾವುದೇ ರೀತಿಯ ಇವ್ರ ಮೇಲೆ ಕ್ರಮ ತಗೊಳ್ಳೋ ರೀತಿಯ ಒಂದು ಹೇಳಿಕೆ ಕೊಟ್ಟಿದ್ದಾರೆ. ಇವತ್ತು ಅಬ್ಬಯ್ಯ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಜೊತೆಗೆ ಅವ್ರಿಗೆ ಶ್ರೀರಕ್ಷೆಯಾಗಿ ನಿಂತಿದ್ದಾರೆ. ಈ ಬಗ್ಗೆ ನಿಮ್ಮ ಹೋರಾಟ ಏನಿರ್ತದೆ ಮುಂದೆ?
ನೋಡಿ, ನಮ್ಮ ಹೋರಾಟ ಇದು ಸನ್ಮಾನ್ಯ ಮುಖ್ಯಮಂತ್ರಿಗಳು, ಸನ್ಮಾನ್ಯ ಗೃಹ ಮಂತ್ರಿಗಳು ಮತ್ತು ಅಬ್ಬಯ್ಯ ಅಂತ ಒಬ್ಬ ಏನೋ ಒಂದು MLA ಇದ್ದಾರೆ, ಅವರು ಮಾಡಿದಂಥ ಕುಕೃತ್ಯದಿಂದ ಇವತ್ತು ರಾಮ ಭಕ್ತರ ಮೇಲೆ ಆದಂಥ ಘಟನೆ ಇದು. ಅವರು ಸೂಚನೆ ಮೇರೆಗೆ ಇಲ್ಲಿಯ ಪೊಲೀಸರು ನಡ್ಕೊಂಡಿದ್ದಾರೆ. ಸೊ ನಾನು ಹೇಳೋದು, ಈಗಾಗಲೇ ಪೊಲೀಸರನ್ನು ಕಡ್ಡಾಯ ರಜೆಯ ಮೇಲೆ ಕಳಿಸಿದ್ದಾರೆ. ಇನ್ನು BJPಯವರು ಅವ್ರ ಹೋರಾಟ ಏನು ಮಾಡ್ತಾರೋ ಅವ್ರಿಗೆ ಬಿಟ್ಟಿದ್ದು. ಆದರೆ ನಾನು ಹೇಳೋದು, ಕಾಂಗ್ರೆಸ್ ತಪ್ಪಿತಸ್ಥರಿದ್ದೀರಿ ಅಂತನ್ನುವಂಥದ್ದು ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ. ಕಾಂಗ್ರೆಸ್ಸೇ ಜವಾಬ್ದಾರಿ, ಕಾಂಗ್ರೆಸ್ಸೇ ಕ್ಷಮೆ ಕೇಳಬೇಕು. ಬಹಿರಂಗವಾಗಿ ನೀವು ಕ್ಷಮೆ ಕೇಳಬೇಕು, ರಾಮ ಭಕ್ತರದ್ದು ಹಿಂದೂಗಳದ್ದು ಅಂತನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.